ಗ್ರಾಮದಲ್ಲಿ ದಾರಿದೀಪ ದುರಸ್ತಿ, ಚರಂಡಿ ಹೂಳೆತ್ತುವ ಕುರಿತು ಸಜೀಪನಡು ಗ್ರಾಮ ಪಂಚಾಯತ್ಗೆ ಮನವಿ ನೀಡಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿದರೂ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಮೊಹಮ್ಮದ್ ನಾಸೀರ್ ಅವರು ಸಜೀಪನಡು ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ಏಕಾಂಗಿಯಾಗಿ ಕುಳಿತು ಪ್ರತಿಭಟನೆ ನಡೆಸಿದರು. ಕಚೇರಿಯ ಜಗಲಿಯಲ್ಲಿ ಚಾಪೆ ಹಾಕಿ ಕುಳಿತಿದ್ದ ಅವರು ವಿವಿಧ ರೀತಿಯ ಬೇಡಿಕೆಗಳ ಫಲಕವನ್ನು ಜೊತೆಗೆ ಇರಿಸಿಕೊಂಡಿದ್ದರು.
ಸಜೀಪನಡು ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಬೇಡಿಕೆಯಾದಂಥ ದಾರಿದೀಪ ದುರಸ್ತಿ ಮತ್ತು ಚರಂಡಿ ಹೂಳೆತ್ತುವಿಕೆ ಈ ಸಮಸ್ಯೆಯನ್ನು ಸುಮಾರು 2025ನೇ ತಾರೀಕಿನ ಸಾಮಾನ್ಯ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿದರು. ಅದಕ್ಕೆ ದಾರಿದೀಪದ ಸಮಸ್ಯೆ ಅಂತೂ ಬಹಳ ಕೆಟ್ಟದಾಗಿದೆ ಇಲ್ಲಿ ಪರಿಸ್ಥಿತಿ. ಸಮಸ್ಯೆ ಚರ್ಚೆ ಅದು ಅಲ್ಲದೆ ದೇರಾಜನ ಪರಿಸರದಲ್ಲಿ ಕೆಲವೊಂದು ಅಹಿತಕರಗಳ ಘಟನೆಗಳು ನಡೆದು ಅಲ್ಲೂ ಸಹ ದಾರಿದೀಪದ ವ್ಯವಸ್ಥೆ ಇರುವುದಿಲ್ಲ, ದುರಸ್ತಿಯಾಗಿರುವುದಿಲ್ಲ. ಇದನ್ನು ಅಲ್ಲಿ ಪೊಲೀಸ್ ಸ್ಟೇಷನಿಂದ ಪಂಚಾಯತಿಗೆ ಲೆಟರ್ ಮಾಡಿದ್ದಾರೆ. ಲೆಟರ್ ಮಾಡಿದ ನಂತರ 3 ಲೈಟ್ ಹಾಕಿಸಿದ್ದಾರೆ. ಅದು ಖುದ್ದು ನಾನೇ ನಿಂತ್ಕೊಂಡು ಹಾಕಿಸಿರೋದು, ಅದು ಪಂಚಾಯತಿಂದ ವ್ಯವಸ್ಥೆ ಮಾಡಿದ್ದಾರೆ. ಆ ನಂತರ ನಾವು ಪಂಚಾಯತಿಗೆ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ. 1ನೇ ತಾರೀಕಿಗೆ ನಾವು ಲೆಟರ್ ಕೊಟ್ಟರೆ, 5ನೇ ತಾರೀಕಿಗೆ ಲೆಟರ್ ಕೊಟ್ಟರೆ, ಮತ್ತು 1ನೇ ತಾರೀಕಿಗೂ ಲೆಟರ್ ಕೊಟ್ಟಿದ್ದೆ. ಈ ಲೆಟರ್ನ ಏನೂ ಗಣನೆಗೆ ತೆಗೆದುಕೊಂಡಿಲ್ಲ. ಪಂಚಾಯತಿಂದ ಆಗಲಿ, ಅದು ಅಧ್ಯಕ್ಷರ ಅಥವಾ PDOರವರಾಗಲಿ ಇದರ ಬಗ್ಗೆ ಏನೂ ಗಣನೆ ತೆಗೆದುಕೊಂಡಿಲ್ಲ. ಮತ್ತು ಮೊನ್ನೆ ದಿವಸ ಮತ್ತೆ ನಾನು ಲೆಟರ್ ಮಾಡಿದೆ, 14ನೇ ತಾರೀಕಿಗೆ ಲೆಟರ್ ಮಾಡಿದೆ. ಮಾಡಿ ಹೇಳಿದೆ, ನೀವು 16ನೇ ತಾರೀಕು ಒಳಗಡೆ ನೀವು ದುರಸ್ತಿ ಪಡಿಸಬೇಕು, ಮತ್ತು ಹೂಳೆತ್ತುವ ಕೆಲಸ ಆಗಬೇಕು. ಅದು ಆಗಿಲ್ಲ ಅಂದರೆ ನಾನು ಪಂಚಾಯತ್ ಕಚೇರಿ ಮುಂದೆ 17ನೇ ತಾರೀಕು ನಾನು ಮತ್ತೆ ಪಂಚಾಯತ್ ಕಚೇರಿ ಮುಂದ್ಗಡೆ ಕೂತ್ಕೊಳ್ತೇನೆ, ನನ್ನ ಬೇಡಿಕೆ ಈಡೇರುವವರೆಗೆ ನಾನು ಕೂತ್ಕೊಳ್ತೇನೆ ಅಂತ ಹೇಳಿ ತಿಳಿಸಿ ಅದಕ್ಕೆ ಬೇಕಾದಂಥ ಲೆಟರ್ಗಳನ್ನು ನಾನು ಕೊಟ್ಟು ನಾನು ಇಲ್ಲಿ ಬಂದು ಕೂತಿದ್ದೇನೆ. ನಮಗೆ ಬೇಕಾಗಿರುವುದು ಅತಿ ಮುಖ್ಯವಾಗಿ ದಾರಿದೀಪದ ಸಮಸ್ಯೆ. ರಾತ್ರಿ ಸಮಯದಲ್ಲಿ ಅಲ್ಲಿ ಮದ್ರಸಗಳಿಂದ ಮಕ್ಕಳು ಹೋಗುವಂಥ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭ, ಮತ್ತು ಟ್ಯೂಷನ್ ಹೋಗುವಂಥ ಮಕ್ಕಳು ಹೋಗುವಂಥ ಸಂದರ್ಭ, ಮನೆಗೆ ಆ ದಾರಿದೀಪ ಇಲ್ಲದೆ ಮಕ್ಕಳು ಪರದಾಡುವಂಥ ಪರಿಸ್ಥಿತಿ ಸಹ ಬಂದಿದೆ. ಕತ್ತಲಿನ ಅಲ್ಲಿ ಹೋಗಲಿಕ್ಕೆ ದಾರಿ ಕಾಣುವುದಿಲ್ಲ, ಜೊತೆಯಲ್ಲಿ ಮಳೆಗಾಲ, ಅದು ಅಲ್ಲದೆ ನೀರು ನಿಂತು ರಸ್ತೆಯಲ್ಲಿ ನೀರು ನಿಂತು ಅದು ಅದರಿಂದ ನಡೀಲಿಕ್ಕೂ ಆಗದೆ ಅಂತ ಪರಿಸ್ಥಿತಿಯಲ್ಲೂ ಕಂಡು ಬರ್ತಾ ಇದೆ. ಅದರಿಂದ ಇದನ್ನೆಲ್ಲ ಮನಗಂಡು ನಾವು ಈ ಪಂಚಾಯತಿನಿಂದ ಯಾವುದೇ ಸಹಕಾರ ದೊರೆಯುತ್ತಿಲ್ಲ. ನಾನು ಅಧ್ಯಕ್ಷನಾಗಿದ್ದೆ ಈ ಮುಂಚೆ. ಆ ಸಂದರ್ಭದಲ್ಲಿ ನಾನು ಈ ಮೂಲಭೂತ ಸೌಕರ್ಯದ ಬಗ್ಗೆ ಬಹಳ ಜಾಗೃತಿ ವಹಿಸಿದ್ದೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ್ದೆ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಈ ಇತ್ತೀಚಿನ ಆಡಳಿತದಲ್ಲಿ ಕೆಲವೊಂದು ಲೋಪದೋಷಗಳು ಕಾಣ್ತಾ ಇದೆ, ದುರಾಡಳಿತ ಕಾಣ್ತಾ ಇದೆ. ಹೆಚ್ಚು ಕಡಿಮೆ ಆದರೆ ನಮ್ಮ ಅಧ್ಯಕ್ಷರ ಚೇಂಬರಲ್ಲಿ ಹೊಡಿಲಿಕ್ಕೆ ಬರುವಂಥ ಪರಿಸ್ಥಿತಿ ಸಹ ಉಂಟಾಗಿದೆ ಈ ಹಿಂದೆ. ಅದರಿಂದ ಇದೆಲ್ಲ ದುರಾಡಳಿತ ಮತ್ತು ಮೂಲಭೂತ ಸೌಕರ್ಯದ ನಿರ್ಲಕ್ಷ್ಯದ ಬಗ್ಗೆ ನಾನು ಸಜೀಪನಡು ಗ್ರಾಮ ಪಂಚಾಯತ್ನಲ್ಲಿ ನಾನು ಧರಣಿ ಕೂತ್ಕೊಂಡಿದ್ದೇನೆ. ಇದನ್ನು ನಾವು ಜಿಲ್ಲಾ ಪಂಚಾಯತ್ CEO ಮತ್ತು ತಾಲೂಕು ಪಂಚಾಯತ್ EO ಸಹ ಅವರಿಗೂ ಸಹ ಇದ್ರ ಬಗ್ಗೆ ಹೇಳಿಕೊಟ್ಟಿದ್ದೇವೆ. ನಮ್ಮ ಪರಿಸ್ಥಿತಿ ನನಗಾಗಿ ಅಲ್ಲ, ನಾನು ನನ್ನ ಊರಿನ ಗ್ರಾಮಸ್ಥರಿಗಾಗಿ, ನನ್ನ ಮತದಾರರಿಗಾಗಿ ನಾನು ಮಾಡಬೇಕಾಗಿರುವಂಥ ಕೆಲಸಗಳನ್ನು ನಾನು ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ಮಕ್ಕಳ ಭವಿಷ್ಯ, ಮಕ್ಕಳಿಗೆ ಏನಾದರೂ ಒಂದು ಅಪಘಾತ ಸಂಭವಿಸಿದ್ದಲ್ಲಿ ಹೇಳಲಿಕ್ಕೆ ಆಗುದು, ರಾತ್ರಿ ಸಮಯದಲ್ಲಿ ನಾಯಿಗಳಿರ್ತದೆ, ಹಾವುಗಳಿರ್ತದೆ, ಅಂಥ ಪರಿಸ್ಥಿತಿ ಮಕ್ಕಳು ನಡ್ಕೊಂಡು ಅಂತ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾಳೆ ಆ ಮತದಾರ ನಮ್ಮನ್ನು ಪ್ರಶ್ನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಈ ಹೋರಾಟ ಕೈಗೊಂಡಿದ್ದೇನೆ.